Hi, welcome back to my channel. ಶನಿದೇವರ ಕೃಪೆಗೆ ಪಾತ್ರರಾಗುವುದು ಹೇಗೆ? ಈ ಸರಳ ಮಾರ್ಗಗಳನ್ನು ಪಾಲಿಸಿ ಶನೈಶ್ಚರನ ವಕ್ರದೃಷ್ಟಿಯಿಂದ ಪಾರಾಗಿ. ಶನೈಶ್ಚರನ ವಕ್ರದೃಷ್ಟಿಯಿಂದ ಹಲವಾರು ಸಮಸ್ಯೆಗಳನ್ನು ಜೀವನದಲ್ಲಿ ನೀವು ಅನುಭವಿಸಿದರೆ ನಾನು ತಿಳಿಸುವ ಈ ಸರಳ ಪರಿಹಾರಗಳನ್ನು ಪಾಲಿಸಿ ಶನೈಶ್ಚರನ ವಕ್ರದೃಷ್ಟಿಯಿಂದ ಪಾರಾಗಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಿ. ಹಾಗಿದ್ದರೆ ಆ ಸರಳ ಮಾರ್ಗಗಳು ಯಾವುದೆಂದು ಈಗ ನೋಡೋಣ. ಹಿಂದೂಗಳು ಪ್ರತಿದಿನವನ್ನು ಒಂದೊಂದು ದೇವರುಗಳಿಗೆ ಪೂಜೆಗೆ ಮೀಸಲಿರಿಸಿದ್ದಾರೆ. ಸೋಮವಾರದಂದು ಈಶ್ವರನ ಪೂಜೆ, ಮಂಗಳವಾರದಂದು ದೇವಿ ಪೂಜೆ, ಹೀಗೆ ವಾರದ ಕೊನೆಯ ದಿನ ಶನಿವಾರ. ಈ ದಿನದಂದು ಶನಿದೇವರ ಪೂಜೆ ಮಾಡಲಾಗುತ್ತದೆ. ಶನಿವಾರವು ಧಾರ್ಮಿಕ ಆಚರಣೆಯ ಜೊತೆಗೆ ವಾರಾಂತ್ಯದ ವಿಶ್ರಾಂತಿಯೂ ದಿನವೂ ಹೌದು. ಜ್ಯೋತಿಷ್ಯಶಾಸ್ತ್ರ ಪ್ರಕಾರ ಶನಿದೇವರು ಕರ್ಮ ಮತ್ತು ನ್ಯಾಯವನ್ನು ನೀಡುವ ದೇವರಾಗಿದ್ದಾನೆ. ಮನುಷ್ಯನ ಕರ್ಮ ಫಲಗಳಿಗೆ ಅನುಸಾರವಾಗಿ ಶುಭ ಅಶುಭ ಫಲಿತಾಂಶಗಳನ್ನು ನೀಡುತ್ತಾನೆ. ಶನಿಯು ಸೂರ್ಯನ ಮಗ. ವ್ಯಕ್ತಿಯ ಜೀವನದ ಆಗು ಹೋಗುಗಳನ್ನು ಗಮನಿಸಿ ಶನಿಯು ಸೂಕ್ತ ರೀತಿಯ ಶಿಕ್ಷೆ ಅಥವಾ ವರ ನೀಡುತ್ತಾನೆ. ಹಾಗಾಗಿಯೇ ಜ್ಯೋತಿಷ್ಯಶಾಸ್ತ್ರದಲ್ಲಿ ಶನಿಯ ದೃಷ್ಟಿಯು ಅತ್ಯಂತ ಭಯವನ್ನು ಹುಟ್ಟಿಸುತ್ತದೆ. ಶನಿಯ ದೃಷ್ಟಿಗೆ ಬಿದ್ದರೆ ಜೀವನವು ಕಷ್ಟಮಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ಶನಿಯು ಹತ್ತು ಮತ್ತು ಹನ್ನೊಂದನೆಯ ಮನೆಗಳ ಅಧಿಪತಿಯಾಗಿದ್ದಾನೆ. ಅದು ವ್ಯಕ್ತಿಯನ್ನು ವೃತ್ತಿ ಜೀವನದಲ್ಲಿ ಆಡಳಿತಗಾರನಾಗಿ ಮಾಡುತ್ತದೆ. ಶನಿಯು ಹನ್ನೊಂದನೆಯ ಮನೆಯು ಅಧಿಪತಿಯಾಗಿದ್ದರೆ ವ್ಯಕ್ತಿಗೆ ಎಲ್ಲ ರೀತಿಯ ಆಸೆ ಬಯಕೆಗಳು ಈಡೇರುತ್ತವೆ. ಶನಿಯು ಕರ್ಮಫಲಗಳಿಗನುಸಾರವಾಗಿ ನ್ಯಾಯವನ್ನು ನೀಡುವ ದೇವರಾಗಿದ್ದಾನೆ. ವ್ಯಕ್ತಿಯ ವರ್ತಮಾನ ಮತ್ತು ಭವಿಷ್ಯವು ಅವನ ಭೂತಕಾಲದ ಅಂದರೆ ಹಿಂದಿನ ಕರ್ಮಗಳಿಂದ ನಿರ್ಧರಿಸಲ್ಪಡುತ್ತದೆ. ಹಾಗಾಗಿ ಹಿನ್ನಡೆ, ತೊಂದರೆಗಳು ಸಂಭವಿಸುತ್ತವೆ. ಶನಿಯು ತೊಂದರೆಗಳನ್ನು ನೀಡುವನಾಗಿದ್ದರೂ ನಿಮಗೆ ನಿಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸಿಕೊಳ್ಳಲು ಅವಕಾಶಗಳನ್ನು ನೀಡುತ್ತಾನೆ. ಶನಿಯ ದೃಷ್ಟಿ ಉತ್ತಮವಾಗಿದ್ದರೆ ಅವನು ಶ್ರದ್ಧೆ, ಜವಾಬ್ದಾರಿ, ಉತ್ತಮ ಅವಕಾಶಗಳನ್ನು ನೀಡುತ್ತಾನೆ. ಆದರೆ ಶನಿಯ ಕೃಪೆಗೆ ಪಾತ್ರರಾಗುವುದು ಮುಖ್ಯವಾಗಿದೆ. ಇನ್ನು ಶನಿಯ ಕೃಪೆಗೆ ಪಾತ್ರರಾಗಲು ಈ ಐದು ಸರಳ ಮಾರ್ಗಗಳನ್ನು ಅನುಸರಿಸಿ ಶನಿಯ ವಕ್ರದೃಷ್ಟಿಯಿಂದ ಪಾರಾಗಿ. ಆ ಐದು ಮಾರ್ಗ ಯಾವುದು ಅಂತ ನೋಡೋದಾದರೆ, ಮೊದಲನೇದು, ಜೀವನದಲ್ಲಿ ಶಿಸ್ತು ರೂಢಿಸಿಕೊಳ್ಳಿ. ಶನಿದೇವನ ಆಶೀರ್ವಾದ ಪಡೆದುಕೊಳ್ಳಲು ಶಿಸ್ತು, ಪ್ರಾಮಾಣಿಕತೆ, ನೈತಿಕತೆ ಮತ್ತು ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸುವುದು ಅಗತ್ಯವಾಗಿದೆ. ಅಶಿಸ್ತನ್ನು ರೂಢಿಸಿಕೊಳ್ಳಬೇಡಿ. ಮಲಗುವ ಮತ್ತು ಏಳುವ ಸಮಯ ನಿಗದಿಪಡಿಸಿಕೊಳ್ಳಿ. ಸೂರ್ಯೋದಯಕ್ಕೆ ಮುಂಚಿತವಾಗಿ ಹೇಳಿ. ಇನ್ನು ಎರಡನೇದೇನೆಂದರೆ ಸೇವೆ ಮಾಡಿ. ಶನಿದೇವರನ್ನು ಸುಲಭವಾಗಿ ಒಲಿಸಿಕೊಳ್ಳಲು ಬಡವರ, ವೃದ್ಧರ ಸೇವೆ ಮಾಡಿ. ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಕೈಲಾದಷ್ಟು ದಾನ ಧರ್ಮ ಮಾಡಿ. ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಕೂಡ ಶನಿದೇವನನ್ನು ಒಲಿಸಿಕೊಳ್ಳಲು ಇರುವ ಮತ್ತೊಂದು ಮಾರ್ಗ.
ಇನ್ನು ಮೂರನೇದು ಏನಂದರೆ ಶನಿ ಮಂತ್ರ ಪಠಿಸಿ. ಮಂತ್ರಗಳು ಸಂಖ್ಯಾಶಾಸ್ತ್ರದ ಪ್ರಬಲ ಕಂಪನಗಳಾಗಿವೆ. ಮಂತ್ರಗಳ ಉಚ್ಚಾರಣೆ ಮಾಡುವುದರಿಂದ ಶನಿದೇವನ ಕೃಪೆಗೆ ಪಾತ್ರರಾಗಬಹುದು. ಶನಿ ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಕೂಡ ನೀವು ಶನಿಯ ಕೃಪೆಗೆ ಪಾತ್ರರಾಗಬಹುದು. ಇನ್ನು ನಾಲ್ಕನೇದೇನೆಂದರೆ ಗಿಡಮೂಲಿಕೆಗಳ ಸ್ನಾನ ಮಾಡಿ. ಬೇವು, ಕಪ್ಪು ಎಳ್ಳು, ಎಳ್ಳೆಣ್ಣೆ, ತುಳಸಿ ಎಲೆ, ನಾಗರಮೋಟ ಪುಡಿ ಮತ್ತು ನೀಲಗಿರಿ ತೈಲದಿಂದ ಶನಿದೇವನನ್ನು ಪೂಜಿಸಲಾಗುತ್ತದೆ. ಈ ಗಿಡಮೂಲಿಕೆಗಳನ್ನು ಬಳಸಿ ಸ್ನಾನ ಮಾಡುವುದರಿಂದ ಭೌತಿಕ ದೇಹವನ್ನೂ ಸಹ ಶುದ್ಧೀಕರಿಸಬಹುದಾಗಿದೆ. ಹಾಗಾಗಿ ಇವುಗಳಿಂದ ಸ್ನಾನ ಮಾಡಿ ಶುಚಿಯಾದರೆ ಶನಿದೇವರ ಕೃಪೆಗೆ ನೀವು ಪಾತ್ರರಾಗಬಹುದು. ಇನ್ನು ಐದನೇದು ಯಾವುದು ಅಂದರೆ, ನಿಮ್ಮ ಜನ್ಮ ದಿನಾಂಕ, ಹೆಸರು ಮತ್ತು ಜಾತಕದಲ್ಲಿ ಶನಿಯ ಸ್ಥಾನವನ್ನು ಆಧರಿಸಿ ಶನಿಯ ಆಶೀರ್ವಾದ ಪಡೆಯಲು ಉತ್ತಮ ಮಾರ್ಗಗಳಿವೆ. ಹಾಗಾಗಿ ನೀವು ಶನಿಯ ಒಂದು ಕೃಪೆಗೆ ಪಾತ್ರರಾಗಲು ಸಂಗೀತದ ಧ್ಯಾನವನ್ನು ಕೂಡ ನೀವು ಮಾಡಬಹುದು. ಈ ರೀತಿ ಸಂಗೀತ ಧ್ಯಾನವು ಮನಸ್ಸನ್ನು ಶಾಂತಗೊಳಿಸಿ ಉತ್ತಮ ಯೋಚನೆ ಬರುವಂತೆ ಮಾಡುತ್ತದೆ. ಹಾಗಾಗಿ ಶನಿಯ ಕೃಪೆಗೆ ಪಾತ್ರರಾಗಲು ಈ ಸರಳ ಮಾರ್ಗಗಳನ್ನು ಅನುಸರಿಸಿ ಶನಿಯ ವಕ್ರದೃಷ್ಟಿಯಿಂದ ಪಾರಾಗಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.